ನೋಡಿ, ಈಗ ನಾವು ರಾಜಣ್ಣವ್ರಿಗೂ ತೇಜೋವಧೆ ಮಾಡಬಾರ್ದು. ರಾಜಣ್ಣವರು ಅವ್ರ ಪಕ್ಷಕ್ಕೆ ನಿಷ್ಠವಾಗಿರುವಂಥವ್ರು, ಅವರು ಪಕ್ಷವನ್ನು ನಿಷ್ಠುರವಾದಿ ನೇರವಾಗಿ ಮಾತಾಡುವಂಥ ವ್ಯಕ್ತಿ. ಹಾಗಾಗಿ ಯಾವತ್ತು ಅವರೇನು ತಪ್ಪು ಇನ್ನೊಂದು ಮತ್ತೊಂದು ಮಾಡ್ತಿರುವಂಥ ವ್ಯಕ್ತಿ ಇಲ್ಲ. ನಾವು ನೋಡಿದಾಗ, ಸಹಜವಾಗಿ ನೋಡಿದಾಗ ಇವತ್ತು ಅವ್ರ ಒಳ ಜಗಳ, ನಾವಿನ್ನೂ ಹೆಚ್ಚು ಹೇಳೋದೇನಿಲ್ಲ. ಏನು ಕಾಂಗ್ರೆಸ್ ಪಕ್ಷ ಉರಿತಿರೋ ಮನೆಯಾಗಿದೆ. ಸೊ ಅದು ಯಾವಾಗ ಸುಟ್ಟೋಗುತ್ತೋ ಗೊತ್ತಿಲ್ಲ. ಅಂತೂ ಯಾವಾಗಲೂ ಗದ್ದಲ, ಗುದ್ದಾಟ, ಜಗಳ, ವೈಮನಸ್ಸು, ವ್ಯತ್ಯಾಸಗಳು ಪ್ರಾರಂಭದಿಂದನೂ ಇದೆ. KPCC ಅಧ್ಯಕ್ಷರು ತೆಗಿಬೇಕು ಅಂತ ಅವ್ರ ಪ್ರಯತ್ನ ಇನ್ನೊಂದು ಗುಂಪಾಗಿತ್ತು. ಉಪಮುಖ್ಯಮಂತ್ರಿಗಳು ಇನ್ನೂ ಹೆಚ್ಚಾಗಬೇಕಿತ್ತು, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಅಂತ ಬಹಿರಂಗ ಸ್ಪರ್ಧೆ, ನಾನು ಉಪಮುಖ್ಯಮಂತ್ರಿ ಆಗಬೇಕು ಅಂತ ಬಹಿರಂಗ ಸ್ಪರ್ಧೆ, ನಾನು KPCC ಅಧ್ಯಕ್ಷ ಆಗಬೇಕು ಅಂತ ಬಹಿರಂಗ ಸ್ಪರ್ಧೆ, ಮಂತ್ರಿ ಆಗಬೇಕು ಅಂತ ಬಹಿರಂಗ ಸ್ಪರ್ಧೆ, ಈ ರೀತಿ ಅತೃಪ್ತಿ ಅಲ್ಲಿ ಎದ್ದು ಕಾಣ್ತಿರುವಂಥದ್ದು. AICC ಅಧ್ಯಕ್ಷರು ಪಾಪ ಅವ್ರ ನೋವನ್ನು ಹೇಳ್ಕೊಂಡ್ರು, ನಾನು ಮುಖ್ಯಮಂತ್ರಿ ಆಗಬೇಕಾಗಿದ್ದು, ನಾನು ವಂಚಿತನಾಗ್ಬಿಟ್ಟಿದ್ದೆ ಅಂತ. ಹಾಗಾಗಿ ಯಾರ್ಯಾರು ಬರ್ತಾರೋ, ಯಾರು ಮುಖ್ಯಮಂತ್ರಿ ಆಗ್ತದೋ, ಸೆಪ್ಟೆಂಬರ್ ಕ್ರಾಂತಿ ಸೆಪ್ಟೆಂಬರ್ ಸ್ಟಾರ್ಟ್ ಆಗಿದೆ. ಇವತ್ತು ಸೆಪ್ಟೆಂಬರ್ 3ನೇ ತಾರೀಕು. ಯಾವಾಗ ಕ್ರಾಂತಿ ಸ್ಟಾರ್ಟ್ ಆಗಿದೆ ಅನ್ಸುತ್ತೆ. ಪಾಪ ಅವ್ರು ಹೇಳಿದ ಪ್ರಕಾರನೇ ಬಾಲಕೃಷ್ಣ ಸ್ಟಾರ್ಟ್ ಮಾಡಿದ್ದಾರೆ ಸೆಪ್ಟೆಂಬರ್ ಕ್ರಾಂತಿ. ಸೊ ರಾಜಣ್ಣ ಹೇಳಿದ್ರು, ರಾಜಣ್ಣ ಹೇಳಿದಂಗೆ HC Balakrishna ನುಡಿದಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ರಾಜಣ್ಣನ ಮಾತನ್ನ ಪರಿಪಾಲನೆ ಮಾಡಿದಾರೆ ಯಾರು ಅಂದ್ರೆ ಈಗ ಬಾಲಕೃಷ್ಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಕ್ರಾಂತಿ ಸ್ಟಾರ್ಟ್ ಆಗಿದೆ.
ರಾಜಣ್ಣ ಅವ್ರು ಸ್ವಾಗತ ಮಾಡ್ತೀರಾ ಹೇಗೆ ನೀವು ಬಿಜೆಪಿ ಬರ್ತಾರೆ?
ನಾವು ಸುಮ್ಮನೆ ಈಗೆಲ್ಲ ಮಾತಾಡೋದು, ಅವ್ರವ್ರು ಯಾವಾಗ ನಮ್ಮ ಪಕ್ಷದಲ್ಲಿ ಎಲ್ಲ ವರಿಷ್ಠ ಇರ್ತಾರೆ, ಹಿರಿಯರು ಇರ್ತಾರೆ, ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕಾಗಲ್ಲ. ಸೊ ಯಾರು ಏನು ಬಂದಾಗ ಈಗ ನಾನು ಸುಮ್ಮನೆ ಅದ್ರ ಬಗ್ಗೆ ಮಾತಾಡಿ ನಾನು HC Balakrishna ಮಾತಾಡ್ದಂಗಾಗುತ್ತೆ. ಸೊ ಅವರ ನಾನು ಮಾತಾಡೋಕ್ಕಾಗಲ್ಲ.
ನಿಮ್ ಸಂಪರ್ಕದಲ್ಲಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಬಿಜೆಪಿ ಸಂಪರ್ಕದಲ್ಲಿದ್ದಾರೆ. ಸಮುದಾಯದ ಒಂದು ಸಭೆಯಲ್ಲಿ ವಿಜೇಂದ್ರ ಅವರು ಫೋನ್ ಮಾಡ್ತಿದ್ದಾರೆ ನನಗೆ ಅಂತ ರಾಜಣ್ಣ ಅವರು ತೋರಿಸಿದ್ರಂತೆ. ಅದನ್ನ ನಿನ್ನೆ ಬಾಲಕೃಷ್ಣ ಅವ್ರು ಹೇಳಿದ್ರು.
ಸರ್, ಫೋನು ಇವಾಗ ಯಾರು ಯಾರಿಗೋ ಫೋನ್ ಮಾಡ್ತಿರ್ತಾರಪ್ಪ, ಇವರು ತುಂಬ ಜನಕ್ಕೆ ಮಾಡ್ತಿರ್ತಾರಪ್ಪ, ನನಗೂ ಫೋನ್ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ ಬಾಲಕೃಷ್ಣ. ಹಂಗಂತ ನಾನು ಹಂಗಂತ ಹೇಳೋಕ್ಕಾಯ್ತದ? ಇವಾಗೆಲ್ಲ ಪಕ್ಕ ಕೂತ್ಕೊಂಡು ಮಾತಾಡ್ತಿರ್ತೀವಿ ಅನ್ಕೊಳ್ಳಿ, ಅಥವಾ ಯಾರೋ ಮಂತ್ರಿ ಜೊತೆ ನಾವು ಮಾತಾಡ್ತಿರ್ತೀವಿ, ಹಂಗಂತ ಹೇಳೋಕ್ಕಾಯ್ತದ? ಸೊ ಯಾರ್ಯಾರು ಸಂಪರ್ಕದಲ್ಲಿ ಮಾತಾಡ್ತಾರೆ. ಈಗ ಪ್ರಾರಂಭದಲ್ಲಿ ಹೇಳಿದ್ನಲ್ಲ ನಾನು, ಈಗ ಸೆಪ್ಟೆಂಬರ್ ಕ್ರಾಂತಿ ಈ ರೀತಿ ರಾಜಣ್ಣವ್ರಿಗೆ ತೇಜೋವಧೆ ಮಾಡುವಂಥದ್ದು, ಅವಮಾನ ಮಾಡುವಂಥದ್ದು, ಒಬ್ಬ ಹಿರಿಯ ರಾಜಕಾರಣಿ ತಮ್ಮ ಪಕ್ಷದ ಅವ್ರ ಪಕ್ಷದಲ್ಲೇ ಇರ್ಬೇಕಾದ್ರೆ ಈ ರೀತಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟದ್ದು ಎಷ್ಟು ಮಟ್ಟಿಗೆ ಅದು ಸಮರ್ಥಿಸ್ಕೋತಾರೆ ಅಂತ ನನಗೂ ಗೊತ್ತಿಲ್ಲ. ಕಾಂಗ್ರೆಸ್ ಪಕ್ಷ ಈ ರೀತಿ ಹೇಳಿಕೆಗಳನ್ನು ಯಾವ ರೀತಿ ಸಮರ್ಥಿಸ್ಕೋತಾರೋ ಗೊತ್ತಿಲ್ಲ ನನಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.